Honnavara ಪಟ್ಟಣ ಪಂಚಾಯಿತಿಯಿಂದ ಅಣತಿ ದೂರದಲ್ಲಿರುವ ಮೂತ್ರಖಾನೆ ಅವ್ಯವಸ್ಥೆಯ ಬಗ್ಗೆ ನಿನ್ನೆ ನುಡಿಸಿರಿ ವಾಹಿನಿ ವರದಿಯನ್ನ ಬಿತ್ತರಿಸಿತು. ಇದೀಗ ವರದಿಯ ಬಳಿಕ ಎಚ್ಚೆತ್ತ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳಿಂದ ಮೂತ್ರಖಾನೆಯನ್ನ ಸ್ವಚ್ಛಗೊಳಿಸಿದೆ.
ಬಸ್ ನಿಲ್ದಾಣದ ತಿರುವಿನ ಸಮೀಪದ ಮೂತ್ರಖಾನೆಯ ಸುತ್ತಲೂ ಸ್ವಚ್ಛತೆಯು ಮಾಯವಾಗಿ ಈ ರಸ್ತೆಯಲ್ಲಿ ಸಾಗುವಾಗ ಮೂಗು ಮುಚ್ಚಿ ಸಾಗಬೇಕಿತ್ತು. ಸದಾ ಕಾಲ ಜನ ಸಂಚರಿಸುವ ಈ ಸ್ಥಳದಲ್ಲಿ ಕಳೆದ ಕೆಲ ವರ್ಷದಿಂದ ಮೂತ್ರಖಾನೆಯು ಅವ್ಯವಸ್ಥೆಯ ಆಗರವಾಗಿತ್ತು. ಹಲವು ಬಾರಿ ಸಾರ್ವಜನಿಕರು, ವಿವಿಧ ಸಂಘಟನೆಯ ಪ್ರಮುಖರು ಇಲ್ಲಿಯ ಮೂತ್ರಖಾನೆಯ ಅವ್ಯವಸ್ಥೆ ಸರಿಪಡಿಸುವಂತೆ ಮನವಿ ಮಾಡುತ್ತಾ ಬಂದು ಹಲವು ವರ್ಷ ಕಳೆದರೂ ಸಮಸ್ಯೆ ಬಗೆಹರಿಸುವ ಗೋಜಿಗೆ ಹೋಗಿಲ್ಲ. ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ಈ ಶೌಚಾಲಯ ದುರಸ್ತಿ ಮುಂದಾಗದೇ ಇರುವುದಕ್ಕೆ ಸಾರ್ವಜನಿಕ ವಲಯದಿಂದಲೂ ಆಕ್ರೋಶ ವ್ಯಕ್ತವಾಗಿತ್ತು. ಪಟ್ಟಣದ ಮೂತ್ರಖಾನೆ, ಶೌಚಾಲಯಗಳಲ್ಲಿ ಹಾಗೂ ಅದರ ಅಕ್ಕಪಕ್ಕ ಖಾಲಿ ಗುಟ್ಕಾ ಪ್ಯಾಕೆಟ್, ಕುಡಿದು ಬಿಸಾಡಿರುವ ಮದ್ಯದ ಬಾಟಲ್, ವಾಟರ್ ಬಾಟಲ್ ಇನ್ನಿತರ ತ್ಯಾಜ್ಯಗಳೇ ಕಾಣಸಿಗುತ್ತಿತ್ತು. ನುಡಿಸಿರಿ ವಾಹಿನಿ ಶುಕ್ರವಾರ ಪಟ್ಟಣ ಪಂಚಾಯತ್ ಅಣತಿ ದೂರದಲ್ಲಿ ಮೂತ್ರಖಾನೆ ಅವ್ಯವಸ್ಥೆ, ಮರೀಚಿಕೆಯಾದ ಸ್ವಚ್ಛತೆ ಟ್ಯಾಗ್ಲೈನ್ನಲ್ಲಿ ವಿಶೇಷ ವರದಿ ಬಿತ್ತರಿಸಿತ್ತು. ಎಚ್ಚೆತ್ತ ಅಧಿಕಾರಿ ವರ್ಗ ಸ್ಥಳಕ್ಕೆ ಪೌರ ಕಾರ್ಮಿಕರಿಗೆ ತೆರಳಲು ಸೂಚಿಸಿ ಸ್ವಚ್ಛತೆ ನಡೆಸಿದೆ. ಬೆಳ್ಳಂಬೆಳಗ್ಗೆಯೇ ಅಲ್ಲಿನ ಕಸದ ರಾಶಿ ಹಾಗೂ ಮೂತ್ರಖಾನೆ ಸ್ವಚ್ಛಗೊಳಿಸಿ ಬ್ಲೀಚಿಂಗ್ ಪೌಡರ್ಗಳ ಸುರಿದಿದ್ದಾರೆ. ಮೂತ್ರಖಾನೆಯ ಸುತ್ತಮುತ್ತಲಿನಲ್ಲಿ ಬೆಳೆದ ಗಿಡಗಂಟಿಗಳ ಕತ್ತರಿಸಿದ್ದಾರೆ. ಪೌರ ಕಾರ್ಮಿಕರು ತಮ್ಮ ಸೇವೆ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಮೂತ್ರಖಾನೆಗೆ ತೆರಳುವ ಕೆಲವು ಅವಿವೇಕಿ ಜನಗಳು ಮತ್ತೆ ಪ್ಲಾಸ್ಟಿಕ್ ಬಾಟಲ್, ಮದ್ಯದ ಬಾಟಲ್ ಇನ್ನಿತರ ಅಸಹ್ಯಕರ ತ್ಯಾಜ್ಯ ಎಸೆಯುವುದು ನಿಲ್ಲಿಸಬೇಕಿದೆ. ಇಂತಹ ಲಜ್ಜೆಗೆಟ್ಟವರಿಂದಲೇ ಸಾರ್ವಜನಿಕ ಸ್ವತ್ತುಗಳು ಹಾನಿಯಾಗುವುದು, ಕಸದ ರಾಶಿಯಿಂದ ಕೂಡಿರುವುದಾಗಿದೆ. ಇದರಿಂದ ತಮ್ಮ ಪ್ರಾಮಾಣಿಕ ಸೇವೆ ಸಲ್ಲಿಸುವ ಪೌರ ಕಾರ್ಮಿಕರ ಸೇವೆಗೂ ಮಸಿ ಬಳಿದಂತಾಗುತ್ತಿದ್ದು, ಜನತೆ ಇವರ ಬಗ್ಗೆ ದೂರುವಂತಾಗಿದೆ.
ಒಟ್ಟಿನಲ್ಲಿ honnavara ಪಟ್ಟಣ ಪಂಚಾಯತ್ ನುಡಿಸಿರಿ ವಾಹಿನಿಯ ವರದಿಗೆ ಶೀಘ್ರವಾಗಿ ಸ್ಪಂದಿಸಿದ್ದು, ನುಡಿಸಿರಿ ವಾಹಿನಿ ಜನಪರ ಕಾಳಜಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಮೂತ್ರಖಾನೆ ಸ್ವಚ್ಛತೆ ಮಾತ್ರವಲ್ಲದೆ ದುರಸ್ತಿ ಕಾರ್ಯದ ಅನಿವಾರ್ಯತೆಯೂ ಎದ್ದು ಕಾಣುತ್ತಿದೆ. ಈ ಬಗ್ಗೆಯೂ ಪಟ್ಟಣ ಪಂಚಾಯತ್ ಗಮನ ಹರಿಸಬೇಕಿದೆ. ಸ್ವಚ್ಛತೆ ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಜಾಗೃತಿ ಹೊಂದಿರುವುದು ಅಗತ್ಯವೂ ಜವಾಬ್ದಾರಿಯೂ ಆಗಲಿ ಎನ್ನುವುದು ವಾಹಿನಿಯ ಆಶಯವಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.